ಹಾಯ್, ಹಲೋ, ನಮಸ್ಕಾರ ರೀ. Welcome to my channel Supritha Gowda Kannada vlog ರೀ. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ ರೀ. ಇದು ನನ್ನ ಮೊದಲ YouTube ವಿಡಿಯೋ ರೀ. ಯಾಕಂತಂದ್ರೆ ನಾನು ಮೊದಲನೇ ಸಾರಿ ಈ ರೀತಿ ಕ್ಯಾಮ್ರಾ ಮುಂದೆ ಬಂದುಬಿಟ್ಟು ಫೇಸ್ ಟು ಫೇಸ್ ಮಾತಾಡ್ತಾ ಇರೋದ್ರಿ. ಇದಕ್ಕೂ ಮೊದಲು ನಾನು ಒಂದು ಮೂರ್ನಾಲ್ಕು ರೆಸಿಪಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ ರೀ. ಆದರೆ ನಾನು ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿರಲಿಲ್ಲ ರೀ. ಸೊ ಅದಕ್ಕೋಸ್ಕರ ನಾನು ಇದನ್ನು ನನ್ನ intruduction video ಥರ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೇನೆ ರೀ. ನನ್ನ ಹೆಸರು ಸುಪ್ರೀತಾ ಅಂತ ಹೇಳ್ಬಿಟ್ರು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಚಾನಲ್ ನೇಮ್ ಬಂದುಬಿಟ್ಟು Supritha Gowda Kannada vlog ರೀ. ನಾನು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ ರೀ. ಒಂದು ವೇಳೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆಲ್ಲ ನನ್ನ ವಿಡಿಯೋಗಳನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿ. ಬಂದುಬಿಟ್ಟು ದಾವಣಗೆರೆ ಡಿಸ್ಟಿಕ್ ಹರಿಹರ ತಾಲೂಕು ಹತ್ರ ಒಂದು ಹಳ್ಳಿ ರೀ. ನಾವು ಹಳ್ಳಿಯಿಂದ ಬಂದಿರೋರು ರೀ. ನಮ್ಮದು ರೈತಾಪಿ ಕುಟುಂಬ ರೀ. ನಮ್ಮ ಮನೆಯವರು ಜಾಬ್ ಮಾಡ್ತಿರೋದ್ರಿಂದ ನಾವೀಗ ನೆಲೆಸಿರೋದು ಅಂದರೆ ಇರೋದು ಹುಬ್ಬಳ್ಳಿಯಲ್ಲಿ ರೀ. ಇದಕ್ಕೂ ಮೊದಲು 10 ವರ್ಷ ನಾವು ಬೆಳಗಾವಲ್ಲಿ ಇದ್ದೀವಿ ರೀ. ನಾನು ಕೂಡ ಎಲ್ಲರ ಥರ ಒಂದು YouTube ಚಾನಲ್ನ ಓಪನ್ ಮಾಡಿದ್ದೀನಿ ರೀ. ಈ ಚಾನಲಲ್ಲಿ ನಿಮಗೆಲ್ಲ ರೆಸಿಪಿ ವಿಡಿಯೋಗಳು ಸಿಗ್ತಾ ಹೋಗ್ತಾವೆ ರೀ. ಹಾಗೆ ನನಗೆ ಎಕ್ಸ್ಪೀರಿಯನ್ಸ್ ಇರುವಂಥ, ಅಂದರೆ ನನಗೆ ಗೊತ್ತಿರುವಂಥ ವಿಷಯಗಳನ್ನೆಲ್ಲ ನಿಮ್ಮ ಜೊತೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಹೋಗ್ತೀನಿ ರೀ. ಸಹಾಯ ನನಗೆ ಭಾಳ ಮುಖ್ಯ ಐತ್ರಿ. ಸೊ ನನಗೆ ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಗಳು ಇಷ್ಟ ಆಗ್ತಾ ಹೋತು ಅಂದರೆ ನೀವು ನಮ್ಗೆ ಸಪೋರ್ಟ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ನೀವು ನನ್ನ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನದಾಗಿ ವಿಡಿಯೋ ಮಾಡಲಿಕ್ಕೆ ನನಗೆ ಸಪೋರ್ಟ್ ಸಿಕ್ತಂಗೆ ಆಗ್ತೈತ್ರಿ. ಸೊ ಅದಕ್ಕೆ ನನಗೆ ಸಪೋರ್ಟ್ ಮಾಡಿರಿ. Thank you.